ಯಾವ ಕೆಲಸ ಮಾಡಿದರೆ ಅದು ನಿನಗೆ ನೋವು ತರುವುದಿಲ್ಲ? ಯಾವ ಕೆಲಸ ಮಾಡಿದರೆ ಅದರಿಂದ ನೀನು ಚಿಂತೆಗೊಳಗಾಗೋದಿಲ್ಲ? ಅಂಥ ಕೆಲಸ ಯಾವುದು? What is the action which does not bring the regret, the repression? ಅಂದರೆ ಮನುಷ್ಯ ಯಾವುದಾದ್ರೂ ಕೆಲಸ ಮಾಡ್ತಾನೆ ಇರ್ತಾನೆ, ಬಟ್ ಆ ಕೆಲಸ ಅವನಿಗೆ ನೋವನ್ನು, ಚಿಂತೆಯನ್ನು ತರಬಾರದು. ಅಂಥ ಕೆಲಸ ಹೇಗೆ ಮಾಡೋದು? ಅದು ಯಾವುದು? ಹೇಗೆ ಮಾಡ್ತೀ ಕೆಲಸ? ಯಾವ ಕೆಲಸ ಇನ್ಸ್ಟೆಂಟಾಗಿ ನಿನಗೆ ಈ ಕೆಲಸ ಮಾಡಬೇಕನ್ನಿಸುತ್ತೋ ಆ ಕೆಲಸ ಆ ಕ್ಷಣ ಮಾಡಬೇಕಷ್ಟೆ, without even thinking of consequences, without thinking of results. ಕೆಲಸ ಮಾಡಬೇಕಷ್ಟೆ. ಆಮೇಲೆ ಆ ಕೆಲಸ ಮಾಡುವಾಗ ನೀನು 100% ಅದರಲ್ಲಿ ಇನ್ವಾಲ್ವ್ ಆಗಬೇಕು. When you are 100% involved in the work, your mind does not going to think any consequences, any results, nothing, any past, any future. ಸುಮ್ಮನೆ ಅದರಲ್ಲಿ ಪ್ರತಿ ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ನೀನು ಖುಷಿಯಾಗಿರ್ತೀಯ, ನೀನು ನೋಡ್ತಿರ್ತೀಯ, ನೀನು ಇನ್ವಾಲ್ವ್ ಆಗಿರ್ತೀಯ. ಮೈಂಡು ಪೀಸಾಗಿರುತ್ತೆ. ಆ ತರಹ ಕೆಲಸಗಳು ಸಾಕಷ್ಟಿದ್ದಾವೆ. ಮನುಷ್ಯ ಆ ಥರ ಕೆಲಸಗಳನ್ನು ಮಾಡಬೇಕು. ಆಮೇಲೆ ಲೈಫು ಫುಲ್ಲು ಪ್ರಾಬ್ಲಮ್ಸ್ ಅಲ್ಲ. Life is not a problem to be solved. Life is a mystery to be lived. ಲೈಫಲ್ಲಿ ಕ್ವಶನ್ಸ್ ಜಾಸ್ತಿ ಇಲ್ಲ. ಲೈಫಲ್ಲಿ ಅಚ್ಚರಿಗಳು, ಅದ್ಭುತಗಳು ಮಾತ್ರ ಇದ್ದಾವೆ. When you ask the questions, ಪ್ರತಿಯೊಂದಕ್ಕೂ ಕ್ವಶನ್ ಮಾಡಿದರೆ you are going to become a thinker, you are going to become a problem solver, not a experiencer. ಲೈಫನ್ನು experience ಮಾಡಬೇಕು. You should never ask what, where, why. Life is not a problem. Life is a beautiful thing to experience. ನಾವು ಲೈಫಲ್ಲಿ ಎಕ್ಸ್ಪೀರಿಯನ್ಸರ್ ಆಗಬೇಕು, ಅದ್ಭುತ ಜಗತ್ತನ್ನು ನೋಡುವವರಾಗಬೇಕು ಹೊರತು ನಾಲೆಜ್ ಪಡ್ಕೊಂಡು ಅದರಲ್ಲೇ ಕ್ವಶನ್ ಆನ್ಸರ್ ಹುಡ್ಕೊಂಡು ತತ್ವಜ್ಞಾನಿ ಆಗೋದಕ್ಕೆ ಹೋಗ್ಬಾರ್ದು. We are life experiencers. ಆ ದೃಷ್ಟಿಯಿಂದ ಒಮ್ಮೆ ನೋಡಿ, ನಿನ್ನಲ್ಲಿ ಯಾವುದೇ ತರಹದ ಒತ್ತಡ, ಭಯ ಯಾವುದಿರಲ್ಲ. You are experiencer. Just see whatever will happens, just see and observe. ಅದ್ಭುತವಾದ ಪ್ರಪಂಚ ನಮಗೆ ಕಾಣಿಸುತ್ತೆ. ನಮ್ಮಲ್ಲಿ ಯಾವುದಾದ್ರೂ ಯೋಚನೆ, ನಮ್ಮಲ್ಲಿ ಯಾವುದಾದ್ರೂ past, future, any form of thought ಬಂದರೆ you are missing the observation ಅಂತ ಅರ್ಥ. ಆ ಥರ ಒಮ್ಮೆ ನೋಡಿ. Beautiful life is beautiful. ನಾವು ನಮ್ಮ ತಲೆಯಲ್ಲಿ ಬರುವ ಥಾಟ್ಸ್, ಯೋಚನೆಗಳಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ ನಾವು. ಅದಕ್ಕೆ ಇಂಪಾರ್ಟೆನ್ಸ್ ಜಾಸ್ತಿ ಕೊಡಬಾರ್ದು. ನೀವು ಜಸ್ಟ್ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಹೋಗ್ತಿ ಅಷ್ಟು you are going to mess your life. ನೀ ಲೈಫಲ್ಲಿ ಭಾಳ ಕಾಂಪ್ಲಿಕೇಟ್ ಮಾಡ್ಕೋತಾ ಹೋಗ್ತೀಯ. Thought is a just thought, it's of no use ಅನ್ಬೇಕಷ್ಟೆ. It's just a thought and leave each and every thought comes to in your mind and see the beautiful world without the thought. ಯೋಚನೆ ಇಲ್ಲದೆ ಇರುವಂಥ ಜಗತ್ತನ್ನು, 100% ಪ್ಯೂರಾಗಿ ಜಗತ್ತನ್ನು ನೋಡು. ಅದ್ಭುತವಾದ ಜಗತ್ತು ನಮಗೆ ಕಾಣಿಸುತ್ತೆ. ನಾವು ಅದನ್ನು ನೋಡೋಕ್ಕೆ ಇಷ್ಟಪಡಲ್ಲ. ನಮಗೇನಾದರೂ ಲೈಫಲ್ಲಿ ಸೆಕ್ಯೂರಿಟಿ ಬೇಕು, ಸೇಫ್ಟಿ ಬೇಕು, ಏನಾದರೂ ಆಧಾರ ಬೇಕು. ಒಟ್ಟು ಮನುಷ್ಯನ ಮೈಂಡಿಗೆ ಏನಾದರೂ ಒಂದು ಬೇಕು, ಏನಾದರೂ ಥಾಟ್ ಬೇಕು, ಏನಾದರೂ ಒಂದು ಇದು ಬೇಕು. ಏನೂ ಇಲ್ಲದೆ ನೋಡುವ ಜಗತ್ತಲ್ಲಿ ನೀನು 100% ಇನ್ವಾಲ್ವ್ ಆಗಿರ್ತೀಯ. You are with you, with the life, with the energy. But when you are go with a motive, go with a thing, go with a thought, ಏನಾದರೂ ಯೋಚನೆಯೊಂದಿಗೆ ಹೋದರೆ you are going to make mess or complex out of it or a regret or something. Just be with yourself. ನಾವು ನಮ್ಮೊಳಗಿರಬೇಕು. ನಮ್ಮೊಳಗೆ ನಾನಾ ತರಹದ ವ್ಯಕ್ತಿತ್ವ ಇರಬಾರ್ದು. One and only you. ನಾನು ನನ್ನೊಳಗಿರಬೇಕು. ನಾನು ಯಾವುದೇ ಒಂದು ಸಿದ್ಧಾಂತ, ತತ್ವ, ದೇಶ, ಧರ್ಮ, ಜಾತಿ ಯಾವುದು ಇಲ್ಲದೆ just be yourself. You are a beautiful creation of this world. With this beautiful creation you can watch, you can hear, you can experience the beautiful world around you. The world is belongs to you. Just be cool and relaxed. ಅದ್ಭುತವಾದ ಜಗತ್ತನ್ನು ನೋಡೋಕೆ ದೇವರು ನಿನಗೆ ಕಣ್ಣು ಕೊಟ್ಟಿದ್ದಾನೆ, ಕೇಳೋಕೆ ಕಿವಿ ಕೊಟ್ಟಿದ್ದಾನೆ.
ಸೂಕ್ಷ್ಮವಾದ ಶರೀರ ಕೊಟ್ಟಿದ್ದಾನೆ, ಚರ್ಮ ಕೊಟ್ಟಿದ್ದಾನೆ. Have to be grateful to your body, you have to be grateful to your life. Life ಒಂದು ಅದ್ಭುತವಾದಂಥ opportunity. You have to experience each and everything without any regrets, without any depression, without any motive, without any goal achieving mindset. Be watchful. ಏನು ಇಲ್ಲದೆ ಜಗತ್ತನ್ನು ನೋಡು, ಖಾಲಿಯಾಗು. ನಿನ್ನ ಜ್ಞಾನ ಭಂಡಾರವನ್ನು ಖಾಲಿ ಮಾಡಿಕೊಂಡು ಅದ್ಭುತವಾದ ಜಗತ್ತನ್ನು ನೋಡು. ನೀನಿಲ್ಲಿ ಏನನ್ನಾದರೂ ಸಾಧಿಸಿ ನಿನ್ನ ಹೆಸರನ್ನು ಇಲ್ಲಿ ಉಳಿಸುವಕ್ಕೆ ಬಂದಿಲ್ಲ. You are here to experience the beautiful life. ಯಾವುದೇ ಸಿದ್ಧಾಂತ, ಯಾವುದೇ ಆಚರಣೆ, ಯಾವುದೇ ಕಟ್ಟುಪಾಡುಗಳಿಗೆ ಗಂಟು ಬೀಳದೆ ಫ್ರೀ ಬರ್ಡ್. ಮನುಷ್ಯ ಸ್ವತಂತ್ರ ಜೀವಿ. ಸ್ವತಂತ್ರವಾಗಿ, ನಿಷ್ಕಲ್ಮಶವಾಗಿ, ನಿರ್ಮಲವಾಗಿ ಜಗತ್ತನ್ನು ನೋಡು. Be yourself, be kind to yourself, be responsible to yourself. Life is beautiful.